ಅಕ್ಕ ಏನ್ ಅಕ್ಕ ಹೊಲ್ದಾಗ ಕಂಬ ಬಿದ್ದೈತಿ ಅಂತಲ್ಲ?
ಹ್ಞೂ ನಾವ ಬಿದ್ದ ನೋಡ್ತೀರಿ ಕಂಬ ಬಂದ್ ಹೋದು ಈಗ ಎಲ್ಲ ಖಾಲಿ ಅದು.
ಹೌದಾ? ನಾನು ನೋಡಕ್ಕ ಆರ್ ತಿಂಗಳು ಒಮ್ಮೆ ನಾ ಬರಕ್ಯಾ, ಅದ್ರಾಗ ಈಗ ಬ್ಯಾಸ್ಗಿ ಸೂಟಿ ಐತಲ್ಲ ಹುಡುಗರ್ದು, ಅದ್ರ ಸಲುವಾಗಿ ಬಂದಕ್ಕ ನಾನು ಅದೇ ಹೊಲ್ದಾಗ ಅಣ್ಣ ಅವ್ವ ಇರ್ತಾರ, ಅದೇ ಹೋಗಿ
ಆರ್ ತಿಂಗಳು ಒಂದ್ ಬರ್ತೀನಿ ನಾನು, ಎರಡ್ ಮೂರ್ ವರ್ಷ ಆದ್ರೂ ಊರಿಗೆ ಬರಲ್ಲ. ಈಗ ಉಗಾದಿ ಹಬ್ಬ ಐತಿ ಅಂತ ನಮ್ಮ ಮನಿ ದೇವ್ರಿಗೆ ಅಂತ ಕಾಯಿ ಹೊಡ್ಕೊಂಡ್ ಹೋಗ್ಬೇಕಂತ ಬಂದಿದ್ದೆ ನಾನು, ಹಂಗ ಅವ್ರ ಬಲ್ಲಿ ಬಂದೆ.
ಹೌದೇ ಅಕ್ಕ, ಹಿಂಗಾದ್ರ ಬಿಟ್ ಕೂತ್ರ ಕೆಲ್ಸ ಆಗಲ್ಲಕ್ಕ. ಹೊಲ್ದಾಗ ಒಂದ್ ಕಂಬ ಬಿದ್ದೈತಿ ಅಂತ ಅಣ್ಣನು ಅಲ್ಲೇ ಇರ್ತಾನ, ಅವ್ವನು ಅಲ್ಲೇ ಇರ್ತಾನ.
ಅವ್ರು ಹೊಲ್ದಾಗ ಅದಾಳತ್ತ.
ಅದಕ್ಕೆ ಹೋಗಿ ಮಾತಾಡಂಬಾ. ಆಕಿ ರೇಣುಕನು ಏನು ಅನ್ನೋದೇ ಇಲ್ಲ, ಹಿರೇಕಾಗೈತಿ. ಒಂದ್ ಜರ ಫೋನ್ಗಿನ್ ಹಚ್ಚಿ ಹೇಳ್ಬೇಕಿಲ್ಲಕ್ಕ, ಏನು ಹೇಳಿದ್ರು ನೋಡಕ್ಕ.
ಹೊಲ್ದಾಗ ಅದಾರ್ತ, ಅದಕ್ಕ ಹೊಲಕ್ಕ ಹೋಗುನು.
ಹ್ಮ್ ಏನಂತಾರ ನೋಡೋಣ.
ನೋಡೋಣ, ಮಾತಾಡೋಣ ಏನಂತ
ಮತ್ ಬಿಟ್ಕೊಂಡ್ ಕೂತ್ರ ನಡೀದಿಲ್ಲ ಅಕ್ಕ ಇದು.
ಹ್ಮ್
ಕಂಡಾಪಟ್ಟಿ ಕ್ಯಾನಲ್ ರಾಕ್ ಬಂದಾವ್, ಎಷ್ಟ್ ದಿನ ಬಿಟ್ ಕುಂದ್ರಮ್ ನಾವು, ಬೇಕಿಲ್ಲ ಅದು. ಮತ್ತ ಅಣ್ಣನು ಹೇಳೇ ಇಲ್ಲ ಒಟ್ಟ, ಅಣ್ಣನು ಹಂಗೆ ಗಪ್ಪನ ಕುಂದಿರ್ತಾನ. ಏನ್ ಅಕ್ಕ ಉಳ್ಳಾಗಡ್ಡಿ ನೋಡಿ ಯಾ ನಮ್ನಿ ಬೆಳ್ದಾರ ಇದು, ಏನಿದು? ಹಾ
ಇಷ್ಟೆಲ್ಲ ಉಳ್ಳಾಗಡ್ಡಿ ಬೆಳಿತಾರ ನೋಡು ನಮ್.
ಇಷ್ಟೆಲ್ಲಾ ಉಳ್ಳಾಗಡ್ಡಿ ಬೆಳಿತಾರ, ಒಂದು ಏನ್ ಒಟ್ಟ ಇದು ಅಕ್ಕ ಏನು ಹೇಳುದಿಲ್ಲ ನೋಡ್, ದೊಡ್ಡ ಅಕ್ಕ.
ಏನು ಹೇಳೋದಿಲ್ಲ, ಏನು
ಏನು ಹೇಳುದಿಲ್ಲ ನೋಡು, ಏನು ಇಲ್ಲ ಅಂತ ಹೇಳ್ತಾರ ನೋಡು ಅಕ್ಕ. ಏನ್ ತ್ವಾಡೆ ಬೆಳ್ದಾರ ಅಕ್ಕ ಇದು. ಹ್ಮ್ ಹ್ಮ್ ನೋಡಿದು ಅಯ್ಯವ್ವ ಬಾ ಪೀಕ್ ಬರ್ತ ಅಕ್ಕ ಇವ್ರಿಗೆ, ಇದೇನ್ ನೋಡ್ಬಾರ್ದು.
你别笑。
ಇಲ್ಲಿ ನೋಡ ಅಕ್ಕ, ಈಗ ಇದನ್ನು ತುಂಬೇ ಬಿಟ್ಟೈತಿ ನೋಡಿದು. ತೊಡೆ ಅಕ್ಕ ಕಾಂಬ ಬಿದ್ದೈತಿ ಅಂತ ಅಕ್ಕ, ಎಲ್ಲಿ ಬಿದ್ಬೇಕು ಕಾಂಬ?
ಎರಡೆರಡು ಕಂಬ.
ಆಚ ಕಡೆ ಹೊಲ್ದ ಬಿದ್ದ. ನೀ ಅಂತ ಏನು ಹೇಳ್ದೆ ಇಲ್ಲ ನೋಡು, ಸುಮ್ ದೊಡ್ಡ ಅಕ್ಕ. ಅಯ್ಯವ್ವ ಇಲ್ಲಿ ನೋಡ ಅಕ್ಕ ಎಷ್ಟ್ ಆಗೈತಿ, ಇನ್ನ ಅಲ್ಲಿ ಹಸಿದೈತಿ ಗಡ್ಡಿ.
ಹ್ಮ್ ಹಸಿದೈತಿ.
ಹಸಿದು ಐತಿ ನೋಡ, ಎಷ್ಟೈತ್ ನೋಡಕ್ಕ. ನೀನಾ ಆರ್ ವರ್ಷಕ್ಕೊಮ್ಮೆ ನೀ ಬರಕಿ, ನಾನಾ ಮೂ ಆರ್ ತಿಂಗಳು ನಾ ಬರಕಿ.
ಎರಡ್ ಮೂರ್ ವರ್ಷಕ್ಕ ಒಂದ್ ವರ್ಷ ಏನು, ಎರಡ್ ಮೂರ್ ವರ್ಷ ಏನು.
ಹ್ಮ್ ನೀ ಅಂತ್ರ ಬರೇ ಬೆಂಗ್ಳೂರಾಗ ಇರೋದಾಯ್ತು ನೀ ಒಟ್ಟ ಈ ಕಡೆ ಮನಿ ಹೊಲ ಕಡೆ ವಿಚಾರ ಇಲ್ಲ ನಿನಗ.
ಏನ್ ಮಾಡ್ದಾವ ಹುಡುಗರು ಸಾಲಿಗೆ ಅದು ಇರ್ತಾರ, ಬರಕ್ ಆಗಲ್ಲ.
ಈಕಿ ಅಂತ್ರ ಊರಾಗಿದ್ದೆ ಒಂದ್ ಏನು ಹೇಳುದಿಲ್ಲ, ಒಂದ್ ಏನಿಲ್ಲ. ನಾನಾಗೆ ಫೋನ್ ಮಾಡ್ದ ಫೋನ್ ಮಾತಾಡ್ತಾಳ ಅಕ್ಕ ಈಕಿ. ಏನ್ ಕೇಳ್ತಿ?
ಮಾಡ್ಲಿ ತಂಗಿ ನಾ ಏನ್
ಏ ಹೇಳುದಿಲ್ಲ ಒಂದ್ ಏನಿಲ್ಲ. ಹೆಂಗ ಇಲ್ಲೇ ಮೂ- ಮೂರ್ ಹೆಜ್ಜೆ ತಂಗಿ ಅದ ಅನ್ನೋದು ಒಂದಿಷ್ಟು ಇದು ಇಲ್ಲ ನೋಡಿ. ಕಂಬ ಇದಕ್ಕಂತ ಕಂಬದ್ರಾಕ ಹೇಳ್ಬೇಕೀಗ.
ಬಂದಿರಲ್ಲಿ ಕೇಳ್ರಿ.
ಮತ್ ಕೇಳ್ತಿ, ಮತ್ತೆ ಹೇಳಕ್ ಆಗಲ್ಲನು.
ಅವ್ ಅಲ್ಲಿ ಅದಾವ ನೋಡ್, ಅಲ್ಲಿ.
ಹ್ಮ್ ಅಲ್ಲಿ ನೋಡಕ್ಕೆ ಅವು.
ಹ್ಮ್
ಬಾಳಿ ಗಿಡ ನೋಡು, ಅಲ್ಲಿ ನೋಡು, ಅಲ್ಲಿ ಶೇಂಗಾ ಸನ ನೋಡ್ರಿ, ಶೇಂಗಾ.
ಹೌದಲ್ಲ ಯಕ್ಕ, ಶಂಗ ನೋಡ ಯಕ್ಕ. ಒಂದ್ ಕರ ಒಂದ್ ಉಳ್ಳಾಗಡ್ಡಿ, ಒಂದ್ ಪಿಸ್ರಿ ಉಳ್ಳಾಗಡ್ಡಿ ಒಯ್ ಅಂತಾರ, ಒಂದ್ ಬಾಳೆಹಣ್ಣು ಒಯ್ ಅಂತಾರ. ಈ ನೋಡಿ ಅಕ್ಕ, ಶಂಗಾತ್ ಒಂದ್ ದಿನ ಅವು ಶಂಗಾ ಕಟ್ಟ್ಯಾ ನಮ್ಗ. ಹೆಸ್ರಿಗಷ್ಟೇ ಅವು ಆಗೈತ್ ನೋಡೋದು, ಏನು ಇಲ್ಲ. ಕೊತ್ತಂಬರಿ ನೋಡ ನಿನ್ನ ಯಾಕ, ಅಯ್ಯೋ ಕೊತ್ತಂಬರಿ ನೋಡ ಯಾಕ ಎಂತ ಚಂದ ಐತ್ ನೋಡ್. ಇಲ್ಲೆಲ್ಲ ಮಾಲ್ ನೋಡು ನೋಡವ್ರ ಹೊಲ ಫಲ ಹೆಂಗ್ ಹಿಡ್ದಕ್ಕೆ ಹೆಂಗ್ ಮಾಡ್ಕೊಂಡಾರ ನೋಡೋರು. ಆ
ಈ ನಮ್ ದೊಡ್ಡ ಮಗಗ ಡಿಗ್ರಿ ಓದಿಸ್ಬೇಕೀಗ, ರೊಕ್ಕ ಬೇಕ್ ನಮ್ಗೂ.
ಈಗ ಏನ್ ಮಾಡ್ತಿ ಎಲ್ಲ ದುಡ್ಡು ದುಡ್ಡು ನಾವು ಸಿಟ್ಟಾಗಿ ಏನ ಆತದ.
ಮತ್ ಏನ್ ಮಾಡ್ತಿ ನೋಡು. ನನ್ ಮಗನ್ ಇಂಗ್ಲಿಷ್ ಮೀಡಿಯಂ ಹಾಕ್ಬೇಕೀಗ. ಈಗ ನಾಳೆಗೆ ಹಾ ಅಂದ್ರ ನಾಳೆ ಲಕ್ಷ ರೂಪಾಯಿ ಕಟ್ಬೇಕ್ ನಾನು.
ಹ್ಮ್
ಏನ್ ಹೇಳ್ತಿ? ಈ ನಮ್ನಿ ತುಂಬ್ಯಾರ ಉಳ್ಳಾಗಡ್ಡಿ ಏನ್ ಹತ್ತು ಗಾಡಿ ಆತ, ಏನ್ ಹದಿನೈದು ಗಾಡಿ ಆತ.
ಹ್ಮ್ ಜಾಸ್ತಿನೇ ಆತ ಏನ ಹೆಚ್ಚ ಆತ ನೋಡು.
ಹ್ಮ್ ನೋಡ ಅಲ್ಲಿ ಮಠ ಅದಾವ ನೋಡಕ್ಕ.
ಅಲ್ಲಿ ಇಲ್ಲಿದ್ದು ಅಲ್ಲಿ ತನ ಅದ.
ಇದು ಒಂದ್ ಪಿಶಿ ಉಳ್ಳಾಗಡ್ಡಿ ಹಾಕಲ್ಲ.
ಹ್ಮ್ ಮತ್ತ ಅಲ್ಲಿನ ತುಂಬಾಕತ್ತಾರ ಆ ಕಡೆ.
ಹ್ಮ್ ನೋಡ ಅಲ್ಲಿನೂ ಹಂಗೆ ಐತ್ ನೋಡಕ್ಕ.
ಹ್ಮ್
ಒಂದ್ ಪಿಶಿ ಉಳ್ಳಾಗಡ್ಡಿ ಹಾಕಲ್ಲ ನೋಡಕ್ಕ, ಇಷ್ಟ್ ಬೆಳಿತಾವು. ಹಾ ಏನು ಹಾಕಲ್ಲ ನೋಡಗ, ಅಲ್ಲಿನೂ ಹಂಗ ಹಾಕ್ಯಾರ.
ಏನು ಹಾಕಲ್ಲ, ಎಲ್ಲ ಕೊಂಡಾಕಿ ಮುಂದ್
ಅವ್ವ ಎಷ್ಟು ಉಳ್ಳಾಗಡ್ಡಿ ಅಕ್ಕ ಇವು.
ಹ್ಮ್
ಇದನ್ನ ಇದನ್ನೇನ ಮಾಡ್ತಿರ್ಬೇಕಕ್ಕ, ಇಲ್ಲೆಲ್ಲಾ ಹಾಕ್ಯಾರಲ್ಲ ಇವು.
ಇದು ಏನ್ ಮಾಡ್ತಾರನೋ ಒಡ್ಡನ ಹಾಕಿ ಒಡ್ಡ ಗಿಡ್ಡ ಹಾಕ್ತಿರ್ಬೇಕು ಈಗ.
ಒಡ್ ಗಿಡ್ಡ ಹಾಕ್ತಿರ್ಬೇಕು ನೋಡು. ನಾವ್ ಹಿಂಗ ಬಿಟ್ಕೂತ್ರ ನಮ್ದ್ ಯಾವಾದು ಆಗಲ್ಲ ಅಕ್ಕ. ನಾವ್ ಬೇಡಮ್ ನಡಿ, ಇವತ್ ಆಗಿದ್ದ ಆಗಲ್ಲ ಅಕ್ಕ. ಆಕಿ ಅವ್ವನ್ ಬಿಡಾಕ್ ಹೋಗಂ ಬೇಡ ನಾವು.
ಹ್ಮ್
ಹ್ಮ್ ಇವ ಮೋನೇಶ್ ಅಣ್ಣಗಂತ್ರ ಏನು ತಿಳಿದೇ ಇಲ್ಲ ಇದು. ಏನು ಒಂದು ಅಕ್ಕ ತಂಗಿಯರ್ ಹ್ಮ್ ಹ್ಮ್ ಒಂದರ ಅಕ್ಕ ತಂಗಿಯರ್ ಅಂತಾರ.
ಅವ್ರಿಗೇನ್ ತಿಳಿತದ? ಅವ್ರಿಗೆ ಬಂದ್ರ ಸಾಕಂತಾರ ಅವ್ರು. ತಿಳಿತದ, ಎಲ್ಲ ತಿಳಿತದ.
ಹ್ಮ್ ಒಂದರ ಅಕ್ಕ ತಂಗಿಯರಿಗೆ ಕೊಡ್ಬೇಕು ಬಿಡ್ಬೇಕು ಅನ್ನೋದು ಒಂದಿಷ್ಟ್ರ ವಿಚಾರ ಐತೆ ಅವ್ರಿಗೆ.
ಹ್ಮ್ ಹ್ಮ್ ಅವ್ರಿಗೇನ್.
ಏನು ಇಲ್ಲ, ಬರೀ ಅವ್ರ ಹೆಂಡ್ರು ಮಕ್ಳು, ಅವ್ರ ಹೆಂಡ್ರು ಮಕ್ಳು. ಅಕ್ಕಿ ಹತ್ರ ರೇಣುಕತ್ರ ಅಲ್ಲೇ ಊರಾಗಿರ್ತ, ಆಕಿಗೂ ಯಾಕ ಅನ್ನೋದಿಲ್ಲತ್ತ.
ಹ್ಮ್
ಆ ಹಿಂಗಾದ್ರೆ ಹೆಂಗಿದು ಎಲ್ಲ ಊಟ ಹೊಲ್ದಂಗ್ ಬರ್ದ ಮತ್ತೆ ಅಧಿಕಾರ ಇಲ್ಲ ನಮ್ಮ ಹೆಣ್ ಮಕ್ಳಿಗೆ.
ಹ್ಮ್ ಹ್ಮ್
ಈಕೆ ಅವುಗಂತ್ರು ಒಟ್ಟ ಬುದ್ಧಿನೇ ಇಲ್ಲ ಈಕಿಗೆ. ಅವುಗ ಎಷ್ಟು ಸರ ಬಂದಾಗ ಅಕ್ಕ ಹೇಳಿ ಹೇಳಿ ಹೋತಿನ.
ಆಕಿ ಅವ್ ಅವಾಗೇನ್ ಗೊತ್ತದನ, ಇವ ನಿಮ್ಮನ್ ಮಾಡ್ಕೊಟ್ಟೇವ ನಿಮ್ಗೆ ಗಂಡ ಮನ್ಯಾಗ ನೀವ್ ಅದಿರಿವ ಬರೀ ಅದನ್ನೇ ಅಂತ.
ಹ್ಮ್ ಹ್ಮ್ ಬರೇ ಗಂಡು ಮನ್ಯಾಗ ಗಂಡು ಮನ್ಯಾಗ ಬರೇ ಮಾತಿದ್ರ ಗಂಡು ಮನ್ಯಾಗ ಅದ್ರಿ ಗಂಡು ಮನ್ಯಾಗ ಅದಿರಿ.
ಹ್ಮ್ ಹ್ಮ್
ಹ್ಮ್ ಇಷ್ಟೆಲ್ಲಾ ಐತಿ ಬಿಡಾಕ ನಾ ಅಂತೂ ಬಿಡುದಿಲ್ಲ ನೋಡಕ್ಕ, ಸ್ವಚ್ಛ ಬಿಡುದಿಲ್ಲ ನಾ ಹೇಳ್ತ ನೋಡು.
ಹ್ಮ್
ನಾ ಒಟ್ಟ ಕೇಳಕಿನ ನೋಡಕ ಮನ್ಷ್ಯಾಗಿಟ್ ನೀ ಅಂದ್ ಬಿಡು, ತಂಗಿ ಹೆಂಗ್ ಹೇಳ್ತಾ ತಂಗಿ ಪ್ರಕಾರ ನಮಗೂ ಕೊಡು ಅಂತ ಹೇಳ್ಬೇಕ್ ನೀ.
ಹ್ಮ್ ಹಾ
ನೀ ನಾ ಹೇಳ್ದಂಗ್ ಕೇಳು. ಅಕ್ಕಿ ಅಕ್ಕಗಂತ್ರು ಏನು ಇಲ್ಲ, ಆಕಿ ಇರ್ಲಿ ಬಿಡು ಇರ್ಲಿ ಬಿಡು, ಎಷ್ಟ್ ದಿನ ಇರ್ಲಿ ಬಿಡು. ಆ ಇಷ್ಟೆಲ್ಲಾ ಬೆಳಿತಾರ, ಒಂದ್ ರೂಪಾಯಿ ಒಂದ್ ಮಾಲ ಇಟ್ ಬಂದೈತವ, ಒಂದರ ಕಮ್ಮನ್ ಸೀರಿ.
ನುಗ್ಗಿ ಗಿಡ ಒಂದ್ ನುಗ್ಗಿಕಾಯಿನ ತರಲ್ಲ.
ಹ್ಮ್ ಒಂದ್ ನುಗ್ಗಿಕಾಯಿನೂ ತರ್ಲಕ್ಕಿ, ಒಂದ್ ನುಗ್ಗಿಕಾಯಿ ಅನ್ನೋದು ಗೊತ್ತಿಲ್ಲ, ಒಂದ್ ಇಲ್ಲ ನೋಡಕ್ಕ ನೋಡುದು ಎಷ್ಟು ತಾಡೆ.
ಮತ್ತ ಬರಾಗ ಯವ್ವ ಬಾಳೆಹಣ್ಣು ಎಷ್ಟು ತುಟ್ಟಿ, ದ್ರಾಕ್ಷಿ ಎಷ್ಟು ತುಟ್ಟಿ ಅನ್ಕೊತ ಬರ್ತಾರೆ.
ಹ್ಮ್ ಹ್ಮ್ ಅಕ್ಕ ಮಾನ್ನಿ ಊರಿಗ್ ಬಂದ ಒಂದ್ ಬ್ರೆಡಿನ ಪಿಡಿಕೆ ತಂದ ನೋಡಕ್ಕ, ಏನು ತಂದಿಲ್ಲಕ್ಕ.
ಈ ಹೊಲ್ದಾನ ನುಗ್ಗಿಕಾಯಿ ತಗೊಂಡ್ ಬರಲ್ಲ. ಹ್ಮ್ ಹೌದು.
ಹಾ ಒಂದ್ ಒಂದ್ ಜನ್ ಬಾಳೆಹಣ್ಣ ಒಂದ್ ಏನು ಇಲ್ಲ ನೋಡಕ್ಕ.
ಹ್ಮ್ ಇವಾಗ ಇಷ್ಟೆಲ್ಲ ಎಮ್ಮಿ ನೋಡು, ಒಂದ್ ದಿನ ಒಂದ್ ಬೆಣ್ಣೆ ತಗೊಂಡ್ಬರ್ತಾಳ, ಕೊಂಡು ತಿನ್ಬೇಕು ನಾವು.
ಹಾ ಬಾಕ್ಸ್ನ್ಯಾಗ ಹಣ್ಣ ಹಂಪಲ. ಹ್ಮ್ ಬೆಣ್ಣಿಲ್ಲ ಒಂದ್ ಮೊಸರಿಲ್ಲ, ಬೆಣ್ಣಿಲ್ಲ ಒಂದ್ ಮೊಸರಿಲ್ಲ ಅಕ್ಕ.
ಹ್ಮ್
ನೀ ಅಂತರು ನಾಲ್ಕು ಮಂದ್ಯಾಗೆಲ್ಲ ಬೆರಿಕೆ ಅಂದ್ರ ಬೆರಿಕೆ ಕೊಂಡಿ ಮಿಂಚಾವ್ ಇದ್ದಂಗ ನೀನು. ಆ ಅಕ್ಕಿಗ್ ಫೋನ್ ಮಾಡಿದಿ, ಈಗ ಈಕಿಗ್ ಫೋನ್ ಮಾಡಿದಿ, ಆ ಇಬ್ರು ಅಕ್ಕದೇರ್ ಫೋನ್ ಮಾಡಿ ಇವ್ರ ಕರ್ಕೊಂಡ್ ಜುಡ ಮಾಡ್ಕೊಂಡ್ ಮತ್ತ ಅಕ್ಕಿಗೆ ಮೀನಾಕ್ಷಿಗ್ ಫೋನ್ ಮಾಡಿದಿ, ನಾಳೆಗ್ ಬರ್ತಾ ಅಂತ ಹೇಳ್ತಿದಿ. ಆ ಎಟ್ರ ಬೆರ್ಕಿದಿ ಏನವ್ವ ನೀನು?
ಹೌದು ನಾ ಬೆರಿಕಿದೀನಿ, ಯಾಕಂದ್ರ ನಮ್ಗೆ ಅಧಿಕಾರ ಇಲ್ಲ ನೋಡ್, ಬರೇ ಮಗನೇ ಆಡ್ತೀನಿ, ಮಗಂಗ ಬಿಟ್ಟು ಮಗ್ಗ ಮಾಡ ಮಕ್ಳಿಗೆ.
ಇನ್ನೊಂದು ಹುಟ್ಟಬಾರ್ದಾಗಿತ್ತು ನನ್ನ ಹೊಟ್ಯಾಗ.
ಹಾ ನಾ ಯಾಕ್ ಫೋನ್ ಮಾಡಕ್
ಎಲ್ಲಾರ್ಗು ಬೆಂಕಿ ಹಚ್ಚಿ ಫೋನ್ ಮಾಡಿ ಮಾಡಿ ಕರ್ಕೊಂಡು ಬಂದ್ಲ. ಕಂಬಿತ್ತು ಅದು ಬಿತ್ತು ಇದು ಬಿತ್ತ. ನಾ ಒಂದ್ ಕೆಲ್ಸ ಮಾಡಿ ನೀನು ಕಂಬಿದ್ದ ನಾಲ್ಕ್ ಮಂದಿ ಇದಿರಿ, ಹೆಂಗಿದ್ರು ಮೂರು ಮಂದಿ ಬಂದಿರಿ, ಮೂರು ಮಂದಿ ಒಂದೊಂದ್ ಕಂಬ ಕಾಲ್ ಕಿತ್ಕೊಂಡ್ ಹೋರಿ, ನಾಳೆಗ್ ಬಂದ್ ಆಕಿನ್ ಕಿತ್ಕೊಂಡ್ ಹೋಗ್ತಾಳೆ.
ಕಂಬದ ರೊಕ್ಕ ಕಂಬ ಯಾಕೆ ಕಿತ್ಕೋಗಿ ರೊಕ್ಕ ತಗೊಂತ ಗುಡ್ಡಿ ಇಟ್ಕೊಂಡೇನ ಈಗ ಕಂಬ ತಗೊಂಡ್ ಹೋಗ, ಕಂಬ ತಗೊಂಡ್ ಏನ್ ಮೇಡಮ್ ರೊಕ್ಕ ಕೊಡು ಸೀದಾ.
ತಂಗಿ ರೊಕ್ಕ ತಿಂದಾರ ಕಂಬದ ಕಾಲ್ ಕಿತ್ಕೊಂಡ್ ಹೋಗಂತಾಳ ಆಕಿ.
ಹ್ಮ್ ತಿಂದಾರ ಈಗ ನಾಟಕ ಮಾಡ್ಕೊಂಡು. ಹ್ಮ್ ನೋಡಿವ ಹೆಂಗ್ ಕೂತ ನೀವ ಮ್ಯಾಗ.
ಮತ್ ಕಂಬ ಕಂಬ ಅಂತೀರಿ, ಕಿತ್ಕೊಂಡ್ ಹೋರಿ.
ಹ್ಮ್ ನನಗೆ ಮತ್ ಕೊಡ್ಬೇಕನ್ನೋ ಕಬರಿಲ್ಲ, ಅತ್ತಂಗ್ಯಾರದಾರ ನನ್ಗ ಉಂಡಿಟ್ರನ ಬಾಯಾಗ. ಹ್ಮ್
ಹಾಕ್ತೇವಿ, ಒಂದೊಂದ್ ಸೀರೆ ತರ್ತೇವಿ, ಉಟ್ಕೊಂಡ್ ಹೋಗತ್ ಹೇಳಾಕತ್ತೇವಿ.
ನಾನ್ ಹೇಳ್ತೀನಿ ನಾಲ್ಕು ತೊಲಿ ಚಾಳಿ ತಾಳಿ ಚೇನ್ ಹಾಕಿ.
ಹ್ಮ್ ನಿಮ್ ಗಂಡ ಮನೆ ನೀವು ಮಾಡ್ಕೊರ ದುಡುದು.
ಯಾಕ್ ಮಾಡ್ಕೊಂಡ್ ಅಧಿಕಾರ ಐತ ಅವ್ರ ಮನ್ಯಾಗ?
ಹ್ಮ್ ಮತ್ ನಮ್ ಏನ್ ಅಧಿಕಾರ ಅದ?
ಯಾಕ್ ನೀವ್ ಒಬ್ನೇ ಹುಟ್ಟೇನು?
ಕೊಡೋದ್ ಕೊಡ್ತಾರ.
ನೀವ್ ಒಬ್ನೇ ಹುಟ್ಟಿ ನೋಡ ಯಾಕ ಎಂತವ ನೀವ?
ಹಾ, ನಿಮ್ ಲಗ್ನ ಮಾಡಿ ಹೇಳ್ಬೇಕಿಲ್ಲವ?
ಏನು ಬೇಡ, ಸುಮ್ ಬಡ ಬಡ ಮ್ಯಾಗ ಓದ್ಕೇಸಿ
ಅನಾರ ಮನಾರ ಸಾಲ ಮಾಡಿ ಲಗ್ನ ಮಾಡಿದ್ರ ಅವಾಗ.
ಇಲ್ಲ ನೋಡು, ಅವ್ರ ಹೆಂಡ್ರಿಗೆ ಅವ್ರ ಮಾಡ್ಕ್ಯಾರ.
ನಾವ್ ಈ ಕ್ಯಾನಲ್ ರೊಕ್ಕ ಅವ್ರಿಗೆ ಕೊಡ್ದಾರ ಕಟ್ಟಿಲ್ಲ.
ಹಾ, ನಿಮ್ ಗಂಡದಾರ ಕೇಳಿ ಮಾಡಿಸ್ಕೋರಿ.
ನಿಮ್ ಗಂಡದೇವ್ರಿಗೆ ನೀವ್ ಹೇಳ್ರಿ, ನಮ್ ಗಂಡ ನಿಮ್ ಗಂಡದವ್ರಿಗೆ ಹೇಳ್ರಿ, ನಮಗೂ ಬಂಗಾರ ಬೆಳ್ಳಿ ಮಾಡ್ಸಿ ಹಾಕತ್ ಹೇಳ್ರಿ.
ನಿಮ್ ಗಂಡದಾರ್ಗೆ ಬ್ಯಾನಿ ಬಂದ ಅದನ್ನ ಮಾಡಿಸ್ಕೊಳಕ. ಹಾ, ಬಂದಾರಿಲ್ಲ ಆಸ್ತಿ ಕೇಳಾಕ.
ಇಲ್ಲಿ ಬರ್ತಾರ ಓಡೆ ಡೇ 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 ಡೇ.
ಏ ನಮ್ದು ಅಧಿಕಾರ ಐತವ, ನೀ ಹನ್ನೆರಡ್ ಏನ್ ಮಾತಾಡಕ್ ಹೋಗ್ಬೇಡ. ನಮ್ ಸೀದಾ ರೊಕ್ಕ ಕೊಡು ಕೊಟ್ರೆ ನಾ ಹೋಗ್ತೀವಿ ಮುಂದಕ್ಕ.
ಇದು ಎದ್ರ ಅಧಿಕಾರ ಅದ?
ಹಾ ಎದುರ ಅಧಿಕಾರ. ನೀವ್ ಒಬ್ನೇ ಹುಟ್ಟೇನು?
ಹಾ, ನಿಮ್ ಗಂಡದಾರ ಕೇಳ್ರಿ ಅಲ್ಲಿ.
ನೀವ್
ಏನ್
ನಮ್ ಹ್ಯಾಂಡ್ರ ನಮ್ ಹ್ಯಾಂಡ್ರ ಹೆಂಗ್ ಕೇಳಿ ಬಂಗಾರ ಮಾಡ್ಸಂದ್ರ ಹಂಗ ನಿಮ್ ಗಂಡದಾರ ಕೇಳ್ರಿ.
ನಮ್ ಗಾಡಿದಾರ ಯಾಕೆ ಕೇಳ್ಕೊಂಡ್? ಹ್ಮ್
ದುಡ್ದು ಮಾಡ್ಸಕ ಬ್ಯಾನೆ ಬ್ಯಾನಿ ಬಂದ ಅವ್ರಿಗೆ.
ಅಲ್ಲ, ಈ ಹೊಲಕ್ಕ ಮನಿಗ್ ನೀವು ಆಟ ಸಂಬಂಧ ಅದಿರೇನು?
ಹಾ, ಸಂಬಂಧ ಇದ್ರೆ ಹೇಳಕತ್ತದಲ್ಲ ಈಗ.
ಏನ್ ಹೇಳ್ತಿ?
ಕಾಂಬಿರ್ತಾವ ಮತ್ತೆ ಯಾರ್ದಾರ ತೋರಿ ಬಂಗಾರ ಹಾಕ್ತಾ ಹಾಕ್ತ ನೋರತ್ತ.
ಈಗ
ಅದೇನು ಇಲ್ಲ, ಕಂಬದ ರೊಕ್ಕ ನಿಮ್ಗೆ, ಕ್ಯಾನಲ್ ರೊಕ್ಕ ನಮ್ಗ ಬೇಕು, ನಿಮ್ಗ್ ಕೊಡಂಗಿಲ್ಲ.
ಯವ್ವ ರೇಣುಕಾ,
ಹಾ, ಹಂಗಂದ್ರ ಸಾಲ ಲಗ್ನ ಸಾಲ ಕೊಡ್ರವ ನೋಡಮ್ಮ.
ಯಾರ್ ನಗರ್ತಾನ ಯಾರ್
ಹಾ
ಎಂಟೆಂಟ್ ಲಕ್ಷ ಕೊಡ್ರಿ.
ಉಪಕಾರ ಮಾಡ್ರೇನು?
ಹಾ, ಹದಿನಾರು ಲಕ್ಷ ರೂಪಾಯಿ ಸಾಲ ಆಗ್ಯದ ಕೊಡ್ತೀರನ?
ಹಾ,
ದೇಶದಾಗ ಎಲ್ಲಾರ್ಗಿ ಅಕ್ಕ ತಂಗಿಯರ್ ಮಾಡ್ತಾರ, ಸಾಲ ಕೊಡ್ತಾರ, ಏನ್ ಲಗ್ನ ಮಾಡಿ ಕೊಡ್ತಾರ?
ಹಾ, ಅವ್ರ ಅಕ್ಕಂಗಾರ ನಿಮ್ಮಂಗ ಇರುದಿಲ್ಲ.
ನಡಿ.
ಇಲ್ಲ.
ಏನ್ ರೇಟ್ ಬೀಳಲ್ಲ ಹೊಲ್ದಾಗ ಓಡಿ ಬರ್ತಿರಲ್ಲ, ಹಂಗ ನಿಮ್ಮಂಗ ಇರುದಿಲ್ಲ ಅವ್ರು.
ಹ್ಮ್ ಬಾ ಬಾಜು ಮನಿ ಮನ್ನಿ ನಮ್ ನೆಗಣಿ ಬ್ಯಾರಿಗ ಮನ್ನಿ ಅಕ್ಕ ತಂಗಿಯರ ಅಣ್ಣ ತಮ್ಮರು ತಾಯಿದೇರ್ ಎಟ್ಟು ಕಟ್ಕೊಂಡ್ ಕಟ್ಕೊಂಡ್ ಬಂದ್ರ ನೀವೇನ್ ಕಟ್ಕೊಂಡ್ ಬರ್ತೀರಿ?
ನಾಳೆ ನೀವು ಕಟ್ಕೊಂಡ್ ಹೋರ್ಲ, ಒಂದೊಂದ್ ಬಾಳೆ ಗಿಡ ಕಟ್ಕೊಂಡ್ ಹೋಗ್ರಿ.
ಹ್ಮ್ ಕಟ್ಕೊಂಡ್ ಹೋಗ್ತೀವಿ, ನಾವೇ ಬಂದ್ ನಾವೇ ಕಟ್ಕೊಂಡ್ ಹೋಗ್ತೀವಿ.
ಒಂದ್ ಮನ್ಸಾಗ ಒಂದೊಂದ್ ಬಾಳೆ ಗಿಡ ಹೊತ್ಕೊಂಡ್ ಹೋಗಿ
ಅದೇ
ಹ್ಮ್ ಬಾಳಿ ಗಿಡ ಹೋಗಿ ಇಟ್ಕೋತೀವಿ.
ನಿಮ್ ಹತ್ರ ನಡಾಕ್ರಿ.
ಈಗ ರೊಕ್ಕ
ವಾ ನಾವೇ ಬಂದ್ ನಾವೇ ತಗೊಂಡೋಗ್ಬೇಕ ನೋಡ ಯಾಕ ಎಂತ ನಾಟಕ ಮಾಡ್ತಾಳ ಈಕಿ ಅವ್ವ.
ಅಲ್ಲ, ಇವ್ ರೊಕ್ಕ ಕೇಳಿದ್ರ ಕಟ್ಕೊಂಡ್ ಹೋರ್ರಿ ಅಂತಾಳ.
ಎಲ್ಲಾರ್ಗಿ ಬೆಂಕಿ ಹಚ್ಚಕ್ ನೀನೆ ಈ ಅಕ್ಕಗ್ ಹೇಳಿದ, ಆ ಅಕ್ಕಗ್ ಹೇಳಿದಿ,
ಹ್ಮ್ ಅವ್ರ ಸಮಾಧಾನ
ಹ್ಮ್
ಆ
ಪಾಡಿತಾ ಕೂತಿರ್ತಾಳ.
ಬೆಂಕಿ ಹಸ್ತನ
ಮತ್ತ ಆಕಿಗೆ ನಿಮ್ ತಂಗಿ ಫೋನ್ ಹಚ್ಚಿದಿ.
ತಲೆ ಹುಳ ಬಿಡಾಕಿನ ಈಕಿನಿ.
ನೋಡ ಯಾಕ ನಾ ಬೆಂಕಿ ಹಚ್ಚಿನಂತ ಈಕೆ ಎಲ್ಲರದೊಳಕಿ ಈಕಿಗೆ ಏನ್ ತಗೊಂಡ್ ಹೊಡಿಲಿ ನಾನು?
ಹಾ, ಏ
ನೀನೇ ನೋಡುವ ಎಲ್ಲಾರ್ಗಿ ಬೆಂಕಿ
ಹಾ
ನೀರ ಮಿಕ್ಕಿ ನಿಂತಿ ನೋಡುವ, ನಾಲ್ಕು ಮಂದಿ ಆಗಾದ್ರ ಮಿಕ್ಕಿ ನಿಂತಿ.
ಹಚ್ಚಾಕಂದ್ರ ನೀನೇ.
ನಿನ್ನ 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 ಏನ್ ಹೇಳಿ ತಾಯಿ ಅಂತಾರ ನಿನಗ?
ಹಾ,
ನಿನಗ ಏನು ಸೋಮು ತಾಯಿ ಅಂತ ಬಿಟ್ಟಿ ನಾ ನಿನಗ.
ಅಂದಾರ ಹೊಡೆದಾರ ಹೊಡಿ. ಕುತ್ತಿಗೆ ಹೆಚ್ಚಿಗಿದ ಕೆನಲ್ದಾಗ ಹೋದ್ ಹೋರ್ರಿ.
ಹ್ಮ್ ತೆಗಿತೀನಿ ತಡಿ ಕ್ಯಾನಲ್ ಅಕ್ಕ, ಸೀದಾ ಕ್ಯಾನಲ್ ರೊಕ್ಕ ತೆಗಿ, ಚೀಲ ಚೀಲ ತೆಗಿ, ಚೀಲ ತೆಗಿ,
ಕೆನಲ್ ಚೀಲ ಇದೆ ನೋಡುವ.
ಏ ತಂಗಿ, ಇನ್ನ ಚಾನಲ್ ಬಂದಿಲ್ಲ, ಅದಕ್ಕ ನಿನಗೆ ಏನ್ ಹೇಳಕತ್ತಿ ತಕರಾರು ನೋಡೋಣತ್ತ.
ಚೀಲ ತೆಗಿ. ಆಯ್ತ್ ತಕರಾರ್ ಇಟ್ಟ ಹೋಗಮ್ ಈಗ, ಏನ್ ಆಗಿದ್ದಾಗಲ್ಲ.
ಹ್ಮ್, ತಕರಾರ್ ನೋಡಿ ಹೆಂಗ ಆಕ
ಹಾ,
ಹ್ಮ್ ನಾ ಅಂತ ಬಿಡುದಿಲ್ಲ ನೋಡು.
ತಕರಾರ್.
ಕ್ಯಾನಲ್ ರೊಕ್ಕ ಬಂದಿಲ್ಲ, ಸುಮ್ ಕುಂದ್ರ ನೀ.
ಹ್ಮ್ ಅವ್ ಬನ್ನಿ
ಅಲ್ಲ, ಎಲ್ಲಾನು ನಿಮ್ಗ ಕೊಟ್ಟು ನಾವೇನು ಜೋಳಿಗೆ ಹಾಕೊಂಡ್ ಹೋಗೋಣ ಏನ?
ರೇಟ್ ಯಾಕೆ ಹಾರಾಡ್ರಲ್ ರೊಕ್ಕ
ನೀ ಜೋಳಿಗೆ ಹಾಕೋರಿ ಗಿಳಿಗೆ ಹಾಕೋರಿ, ನಾವೇನ್ ಮಾಡಮ್ಮ? ನಮಗೂ ಪಾಲ್ ಐತಿ.
ನಮ್ ಅಲ್ಲ, ನಮ್ ಸೊಸಾರಿಲ್ಲ.
ನಮ್ಮನ್ ಯಾಕೆ ಆಡದಿ, ಎದಕ್ ಆಡದಿ?
ಆ ಗಂಡ ಗಂಡಸ ಮಕ್ಕಳ ಕೈಯಾಗ ಪಟ್ಟಿ ಕೊಡುನ ಏನ?
ಹ್ಮ್ ಗಂಡಸ ಮಕ್ಕಳಿಗೆ.
ಎಲ್ಲ ನಿಮ್ಗ ಬಡುದು.
ಹ್ಮ್ ಶಾಣೆಕೆದಿ.
ಅಲ್ಲ, ಕಂಬದ ರೊಕ್ಕ ತಗೊಂಡಿದಿ, ಹೊಲ ಬಿತ್ಕೊಂಡ್ ಬೆಳ್ಕೊತಾರ ನಮ್ ಕೈಯಾಗ.
ಅದೇ ಹೊಲ್ದಾಗ ಪಾಲ ಕೇಳಿದಾಗ ಸಾಲದಾಗ ಪಾಲ ಕೊಡ್ರವ.
ಸಾಕ್ ಸುಮ್ ಕುಂದ್ರಪ್ಪ ನೀ, ಸಾಕ್ ಸುಮ್ ಕುಂದ್ರು.
ಹಾ ಹಾ, ಲಗ್ನಕ್ ಸಾಲ ಆಗಿದ್ರ ಸಾಲ ಕೊಡ್ತೀರನ?
ಹೌದವ? ಈಗ ಮನೆ ಸುಮೂರು ನನ್ ತವ್ರ ಮನೆಯವ್ರು ರಗಡ್ ಸಾವ್ಕಾರ ಅದಾರ.
ಮತ್ ಲಗ್ನ ಸಾಲನೇ ಹರ್ಕೊಂಡ್ರಲ್ಲ ಕಂಬದ ರೊಕ್ಕದ್ಲೆ.
ಏನ್ ಕಂಬದ ಲೋಕರೆ ಸಾಲ
ಏ ಬಾಯಿ
ಹಾ, ಮತ್ತ ಹಾ, ಬಡ್ಡಿ ಎಲ್ಲ
ಹರ್ಕೋದ್ರಿ? ಮತ್ ಈ ತರ ಬಡ್ಡಿ ಕಟ್ಟಿ ಸತ್ತಿದ್ ನಾವು.
ಹ್ಮ್
ಹಾ,
ಬಡ್ಡಿ ಗಂಟು ಕೂಡ ಅದ್ರಾಗ ಹೋಗ್ಯದ.
ಎಲ್ಲ ಹೋಗ್ಯಪ್ಪ ಹೋಗ್ಯಪ್ಪ.
ಹೋಗ್ತದ ಅದ್ರಾಗ
ಹಾ
ರೇಣುಕಾ, ಏ ರೇಣುಕಾ, ನನ್ ತವ್ರ ಮನೆಯವ್ರು ರಗಡ್ ಸಾವ್ಕಾರ ಅದಾರ.
ತಿಂದು ಕೂಡ ಮೈಗೆ ಹತ್ತಿಲ್ಲ ನಿಮ್ ಲಗ್ನ ಸಾಲ ಸಲ ಅಂದ ಬಂದಾರ ಈಗ.
ಐವತ್ತಾಗ ಎಕರೆ ಗಟ್ಟಿ ಹೊಲ ಅದ.
ಈಕೆ ತಗದ್ ನೋಡ್ ತವ್ರ ಮನಿದು.
ಆ
ಹಾ,
ಹಿಂದೂ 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 ಸೀರೆ ಉಡ್ಸಿಲ್ಲ, ಮುಂದು ಸೀರೆ ಉಡ್ಸಿಲ್ಲ, ಅವ್ರಂಗ ಕಲಿ ಅಂತ ಈಕಿ.
ಹೌದು, ನಾನು ಹಿಂಗ ಹೋಗಿ ಬೇಡ್ತೀನಿ ಅವ್ರಿಗೆ. ಮತ್ತ ಅದೇ ಮತ್ತ ನಾವು ಬೇಡಂಗಿಲ್ಲ, ಸೀರೆ ಕುಬ್ಸ ಸದೇ
ಅಲ್ಲ, ಹೋಗ್ ಕೇಳು.
ಹ್ಮ್ ಅಯ್ಯ ಹೌದವ್ವ, ನಮ್ಮ ಅಪ್ಪ ಹೂವಿನಂಗ ನೋಡ್ಯಾನ ಮಾರ್ತಿ.
ಬೇಡಂಗಿಲ್ಲ. ಆ ನಾವು ಇಷ್ಟ ಮಾಡಿದ್ರೆ ಹಿಂಗ್ ಮಾಡ್ತೀರಿ ನೀವು.
ಅಲ್ಲವ್ವ, ಅಲ್ಲ ಈಗ ಇಟ್ಟು ಮಾತಾಡ್ತಿದಿ, ಸಾಲದವ್ರು ಮನಿ ಚಪ್ಪಲ್ ತಗೊಂಡ್ ಹೊಡ್ಯಾಕ್ ಬರ್ತಿದ್ರಲ್ಲ ಅವಾಗ ನೀವ್ ಎಲ್ಲಿದ್ದಿ?
ಹ್ಮ್ ಅಯ್ಯ ಎಲ್ಲಿದ್ರಿ ಅಂತ ಮಾಡ್ದೈತಿ ಮಾಡ್ರಿ. ಯಾವ ಚಪ್ಪಲ್ ನಾನ್ ಕೊಡಕ್ ಹೋತಾರ ಬರೋಕ ಏನ್?
ಅದೇ ಸಾಲದವ್ರು ಮನಿ ಕಾಲ್ ಮಾಡಿ ತಗೊಂಡ್ಬರ್ತಾರಲ್ಲ ಅವಾಗ ಎಲ್ಲಿದ್ದಿ?
ಅಲ್ಲ, ಅದೇ ಸಾಲ ಸಾಲ ಕಂಬದ ರೊಕ್ಕ.
ಅವಾಗ ನಮ್ಮ ಹಿಂಗ ಸಾಲದವ್ರ ಮನೆ ಬರ್ತಾರ
ಕೇಳಾಕ್ ಬಂದ್ವಿ ನಾವು.
ಹಾ ಆಟಾಚಾರ ಆಟಾಚಾರ ತಾಯಿ ಮಗನ್ ಕೂಡಿ ಆಟಾಚಾರ ಇದು ನಾಟಕ.
ಮನ್ಸ ಒಂದ್ ಲಕ್ಷ ತಂದು ಕೊಟ್ಟು ನಡ್ಸ್ಬೇಕ್ರಿ ಇವಾಗ.
ಯವ್ವ
ಹಚ್ಚಾರ ನಿನ್ ಬುದ್ಧಿ ಇನ್ನೊಂದ್ರ
ಹ್ಮ್
ನಮನ ಹಗಲು ರಾತ್ರಿ ಕೂಳ್ ತಿನ್ನಕ್ ಬಿಟ್ಟಿಲ್ಲ.
ಕಲ್ಸಿ.
ನಿಮ್ ಹೆಂಡ್ರಿಗ್ ಬಡ್ರಿ ಎಲ್ಲ ಮೈ ತುಂಬ ಬಂಗಾರ.
ಹ್ಮ್ ಯಾಕ್ ನಿಮಗೇನಾಗದ?
ಅದಲ್ಲ
ನಿಮ್ ಗಂಡದವ್ರಿಗೆ ನೀವು ಮಾಡ್ಸ್ಕೋರಿ.
ಹ್ಮ್ ನಮ್ ಗಂಡ ಯಾರ್ ಯಾಕ್ ಮಾಡ್ತಾರ?
ಹಾ ಅದೇ
ನಾ ಸೀದಾ ತವ್ರ ಮನ್ಯಾಗ ಐತಿ ತೊಗೊಂಬರ್ರಿ ಅಂತಾರ.
ಹಾ ಅಂತಾರ.
ಹ್ಮ್ ಹ್ಮ್ ಎಲ್ಲ ರಗಡ್ ಮಾಡ್ಸ್ಯಾರ ಹೇಳಪ್ಪ.
ಗಂಡದವ್ರಿಗೆ ಬ್ಯಾನಿ ಬಂದ್ರೆ ಮಾಡ್ಸ್ಕೋಬೇಕು ಗಂಡದವ್ರಿಗೆ ಹೇಳಿ. ಹಾ ಮತ್ತೆ ಮಾಡ್ತೀರಿ ಇಲ್ಲದಕ್ ಬಂದಿದಿ.
ಹ್ಮ್ ಕಂಬಿದ್ದ ಸೀದಾ ಕಂಬದ್ ರೊಕ್ಕ ತಂದ್ ಕೊಡ್ರಿ ನಮಗ್.
ಕೊಡಂಗಿಲ್ಲ.
ಹಾ ಬಿದ್ದೋಡ ಕಾಂಬ
ಏನ್ ಮಾಡಾರ ನೀವು?
ಹ್ಮ್
ಕಾಂಬ ಬಿದ್ದಂದ್ರ ನಮ್ ಹೊಲ ಹೋಗ್ಯದ, ಕಂಬ ಬದ್ದದ ಅಲ್ಲಿ
ನಾವ್ ಹೆಂಗ್ ತಗೋಬೇಕ್ ತಗೋತೀವಿ ಹಂಗ.
ಹ್ಮ್ ನಾವ್ ಹೆಂಗ್ ತಗೋಬೇಕ್ ತಗೋತೀವ, ನೀವ್ ನಾಟಕ ಮಾಡ್ಬೇಡ್ರಿ ತಾಯಿ ಮಗ, ನಾವ್ ಹೆಂಗ್ ತಗೋಬೇಕ್ ತಗೋತೀವಿ.
ಕಂಬದ ರೊಕ್ಕ ಬಂಗಾರ. ಹಾ ತಗೋ ಗಿತ್ತ ತಗೋ ಹೆಂಗ್ ತಗೋತಿ ನಾವು ನೋಡ್ತೇವಿ.
ನೀವಿನ ಬಂದಾಗ ಮೀ ಬಂಗಾರ ಸೀರಿ ಜಂಪಾರ್ ಎಲ್ಲಾ ಹೈನಿ ಮಾಡ್ಕೊಂಡ್ ಇರ್ತೀರಿ.
ಹ್ಮ್
ನಾವ್ ಏನಾದ್ರು ಒಂದ್ ಸಾವಿರ ಮಂದಿ ಜಂಪರ್ ಕಂಡಿಲ್ಲ.
ಮನಿ ಒಂದ್ ತಲಿ ಎಳಿ ಹಾಕ್ಯಾನ, ಎಳಿ ಹಾಕ ಮನಿ ನನ್ ಗಂಡ ಮನಿ ಹೋಗ್ಕೊಂಡ್ ಒಂದ್ ತಲಿ ಎಳಿ ಹಾಕ್ಲಿಲ್ಲ ನೀನು.
ಯಾಕ ಹಾಕಿಲ್ಲ ಅವ?
ಇದ ಹಾಕ್ತಾರ ಇಲ್ಲರ ಏನ್ ಮಾಡ್ಬೇಕು?
ಹ್ಮ್
ಮತ್ ಇವ್ರ ನಗರದಾಗ ಹಾಕಿಲ್ಲ ನಾವ್ ಒಂದೊಂದ್ ತಲಿ.
ಹ್ಮ್ ಒಂದೊಂದ್ ತಲಿ ಎಲೆ ಹಾಕಿ ಎಲೆ ಹಾಕಿ ಇವ್ರ ಮೂವರಿಗೆ ಹಾಕಿದ್ರಿ, ನನ್ ಗಂಡಗ ಹಾಕಿದ್ರ ನೀವು?
ಆ ನಿಮ್ ಗಂಡಗ್ ಒಂದ್ ತಲಿ, ಆ ಮತ್ತ ನಾಲ್ಕು ಮಂದಿ ಹೇಳಿದ್ರ ಒಂದೊಂದ್ ತಲಿ, ನಿಮ್ಗ ಅರ್ಧ ಅರ್ಧ ತಲಿ ಹಾಕಿರಿ.
ಹ್ಮ್ ನಡಿ,
ಒಬ್ಬೊಬ್ರು ದೀಡ್ ದೀಡ್ ತಲಿ ಬಂಗಾರ ಬಡ್ಕೊಂಡ್ ಹಾದ್ರಿ. ಅದೇ ಸಾರ ಏನ ಹರಿದಾಗಲ್ ನಮಗ.
ನಮ್ಗ ಅದನ್ನ ಏನು ಹೇಳ್ಬೇಡ, ಅದನ್ನ ನಾಟಕ ಮಾಡ್ಬೇಡ ನೀ, ಸೀದಾ ನಮಗ್ ಬೇಕು.
ಅದೇ ಇಪ್ಪತ್ ಸತ ಬರ್ರಿ, ಇಪ್ಪತ್ ಸತ ಬಂಗಾರ ಹಾಕಿ ಕಳಿಸ್ತೇವೆ ನಿಮಗ.
ಹ್ಮ್
ಹಾ
ದಿನಕ್ಕೊಂದೊಂದ್ ಕಾರ್ಯ ಇಟ್ಕೊಂಡಿರ್ತೇವೆ, ಬಂದ್ ಸರ್ತೇವೆ ಒಂದ್ ನಿನ್ನ ಬಂಗಾರ ಹಾಕಿ ಕಳಿಸ್ತೇವಿ.
ಆಟ ಹ್ಮ್ ಹಾಕ್ಬೇಕು.
ಅಲ್ಲ ಮನಸ್ಯ, ಅಲ್ಲ
ಹಾ ನಿನ್ನ ಬಂಗಾರ ಹಾಕಿ ನಾ ಭಿಕ್ಷೆ ಬೇಡಕ್ ಹೋಗ್ತೇವಿ.
ಹ್ಮ್ ಭಿಕ್ಷೆ
ಮನುಷ್ಯ, ಅವ್ ಮಂದಿ ಮಕ್ಳು ಎಂತಾವ್ ಅದ, ನನ್ನ ಹೊಟ್ಟಿಗೆ ಎಂತ ಹುಟ್ಟಾವ್ ನೋಡಿ.
ಹಾ
ಅಯ್ಯ ಮಂದಿ ತಾಯಿದಾರ ಅಂತಾರ ಅದಾರ, ನೀ ಅಂತ ತಾಯಿ ಗಂಟು ಬಿದ್ದಿ.
ಬೇಷ್ ಹಾಡ್ದೇವು ಒಬ್ಬೊಬ್ಬರ ಎಣಿಸಿ ಎಣಿಸಿ ಹಾಡ್ದೆ ನೋಡಿ.
ಹ್ಮ್ ಹಾ ಏ ನೋಡ ಅಕ್ಕ ಸುಂದ್ರ ಸುಂದ್ರ ಅಂದಾರ ಇವಂಗ.
ಹಾ
ಏನ್ರ ನಾವ ಯವ್ವ, ನಮ್ ಕೈಲ ನೀಗುದಿಲ್ಲ, ನಾವ್ ಸ್ವಚ್ಛ ಕೊಡುದಿಲ್ಲ, ನಮ್ಗೇನ ಸಾಲನ ಏನ ಹರದಿಲ್ಲ,
ನಮ್ಗೇನು ಹೇಳ್ಬೇಡ ಅಣ್ಣ, ನಮಗ್ ಬೇಕಂದ್ರ ಬೇಕು. ನಮ್ಮ ನಾಲ್ಕು ಮಂದಿ ಅಕ್ಕ ತಂಗಿಯರಿಗೆ ಪಾಲ ಇಟ್ಕೇಸ್ ತಗೋನಿ.
ಕೊಡ್ದ ಆಗೋದಿಲ್ಲ ನೋಡವ, ಏನ್ ಮಾಡ್ಕೋತಿ ಮಾಡ್ಕೊ,
ಏನ ಕಂಡಪಡಿ ಸಾಲ
ಹ್ಮ್ ನಾಳೆಗೆ ಆಕಿನು ಮೀನಾಕ್ಷಿ ಅಕ್ಕನ್ ಕರೆಸ್ತೀನಿ,
ಕೊಡ್ದ ಆಗೋದಿಲ್ಲ.
ಹರಸು.
ಹ್ಮ್
ಕರೆಸ್ತೀನಿ ಕರೆಸ್ತೀನಿ
ಹಾ ಏನೇನ್ ಮಾಡ್ತೀರಿ ಮಾಡ್ರಿ.
ಮತ್ತ ಆಕಿ ಬಂದ್ರ ಏನ್ ಮಾಡಕದ?
ಕರೆಸ್ತೀನಿ.
ನಿಮ್ದ ಏನ್ರ ಇದ್ರ
ಹಾ
ಹ್ಮ್ ತಕರಾರು ಇಡ್ತೀವಲ್ಲ ನಾವು, ತಕರಾರು ಇಟ್ಟು ಹೋಗ್ತೀವಿ.
ಹೆಸರು ಇತ್ತಂದ್ರ ಕೇಳಾಕತ್ತಿರವ. ಹಾ ಇಡ್ರಿ.
ತಕ್ರಾರ
ಹ್ಮ್ ಈ ಮನಿಗ್ ಹುಟ್ಟಿವೆ ಇಲ್ಲ ತಕರಾರು ಇಡ್ತೀವಿ.
ಎಲ್ಲ ಸಹಿ ಕೊಟ್ಟ ಹೋಗಿರಿ, ಮತ್ತೆ ಇನ್ನೇನ್ ತಕ್ರಾರ್ ಇಡ್ತೀರಿ?
ಹಾ ಹ್ಮ್ ಶಾಣ್ಯಾನಿ.
ಹಾ
ಹಾ ವಾಟ್ನಿ
ಹ್ಮ್
ಅವಾಗ ಸಹಿ ಕೊಡಾಗ ಒಂದೊಂದ್ ತರಿ ಬಂಗಾರ ಹಾಕಿ
ಹೊಡ್ಕೊಳಗ.
ಹ್ಮ್
ಹಾ
ಸಹಿ ಮಾಡಿ ಹೋಗಿರಿ, ಮತ್ತೆ ಈಗ ಎದಕ್ ಬರ್ತೀರಿ?
ನಮ್ಗಿನ್ನ ಅಧಿಕಾರ ಐತಿ ನಾವ್.
ಹಾ ಹೌದ್ ಅಧಿಕಾರ
ಎಲ್ಲ ಐತೆ
ಹ್ಮ್ ಐತಿ
ಅವಾಗ
ನೋಡೋಣ ಹಂಗಾರ.
ಐತಿ.
ಬಿಟ್ಟು ಕೊಟ್ಟಾಗ ಮುಗಿದ್ ಹೋಯ್ತು.
ಹ್ಮ್ ತಗೊಂಬರ್ತೀವಣ್ಣ, ಹೆಂಗ್ ತೊಗೊಂಬರಕ್ ತಗೋತೀವಿ.
ಅಲ್ಲ ನಿಮ್ಮ ಹೆಸರ್ಲಿ ಒಂದೊಂದ್ ಉತ್ತಾರ ಇದ್ರ ತಗೊಂಬರ್ರಿ, ತಗೊಂಬರ್ರಿ.
ತಕರಾರು ಇಡಮ್ಯಾಕ, ಇದನ್ ಬಿಡಾಕ ಬಿಡುದ ಬೇಡ, ಬಿಡುದ ಬೇಡ ಅಕ್ಕ.
ಹಾ ಬಿಡಬೇಡ್ರಿ, ನಿಮ್ದಾರ ಅಲ್ಲಿ ನಮದಾರ ಅಲ್ಲಿ.
ಹ್ಮ್ ಆಯ್ತ.
ಮಾನ್ಯ ಹೊಲ ವಾಟ್ನಿ ಹೊಡ್ಯಾಗ ಎಲ್ಲ ಸಹಿ
ಅಪ್ಪಗೆ ಹೇಳಿ ಎಲ್ಲ ತಗೋ.
ಹ್ಮ್ ಹ್ಮ್ ಇದು ನಾಟಕ ಮಾಡ್ಬೇಡ್ರಿ ನೀವು.
ಕೊಟ್ಟು ಬಂಗಾರ ತಗೊಂಡ್ ಹೋಗಿರಿ, ಮತ್ತೆ ಈಗ ಎದಕ್ ಬರ್ತದ? ಹಾ
ಹ್ಮ್ ನಾವ್ ಮಾಡಿಲ್ಲ, ನಾವ್ ಬೇಕಂತ ಬಂದೀವಿ.
ನೀವು ಮಾಡ್ಬೇಡ್ರಿ ಅವ್ವ ನಾಟಕ. ಹಾ ನೀವು ಹಿಂಗ್ ಮಾಡಂಗಿತ್ತಂದ್ರ ಸ್ವಚ್ಛ ನಮ್ಮ ಮನೆ ಕಡೆ ಬರ್ಬೇಡ್ರಿ ನೀವು.
ಹ್ಮ್ ಮನಿ ಕಡೆ ಬರ್ಬೇಡ್ರಿ, ಮತ್ತ ಎದಕ್ ಹಡಿಬೇಕು?
ಹಾ ಹಡ್ದಿ ಎಲ್ಲಾ ಮಾಡಿವಿ ಕೊಟ್ಟಿವಿ ಎಲ್ಲ ನಿಮ್ ನಿಮ್ ಮನ್ಯಾಗ ನೀವು ಚಂದ ಇದ್ರಿ, ಹಡದ್ರಿ ಹಿಂಗ್ರಿ ಅಲ್ಲಿ ಮಾಡ್ಕೊಂತೀನ್ರಿ.
ಹ್ಮ್ ಬರೇ ಗಂಡಸ್ ಮಕ್ಳು ಗಂಡಸ್ ಮಕ್ಳು ದೇಶದಾಗ ಎಲ್ಲಾರು ತಮ್ಮ ಹೆಣ್ಣು ಮಕ್ಳು ಜೀವ ಮಾಡ್ತಾರ, ಈಗ ಬರೇ ಗಂಡಸ್ ಮಕ್ಳಿಗೆ.
ಏನ್ ಮಾಡೋನು ಅಪ್ಪ ಜನ್ಮ ಹರಿಯಾಕತ್ತೀರಿ.
ಹ್ಮ್ ಜಲ್ಮ ರೀತಿ ಜಲ್ಮ ನೋಡ ಯಕ್ಕ, ಈ ಕೆಟ್ರ ಇದು ಮಾಡ್ತಾಳ.
ಏನಾದ್ರೂ ನಿಮ್ ನಾಲ್ಕು ಮಂದಿ ಅಲ್ಲ, ಏನಾದ್ರೂ ನಿಮ್ ನಾಲ್ಕು ಮಂದಿ ಅದಲ್ಲ,
ಆಕಿ ಹಂಗ ಯಾವ ಬಾರಿಕಲ್ಲ ಹಂಗ
ಹಾ
ನಿಮಗ ಈಗ ನಿಮ್ ನಾಲ್ಕು ಮಂದಿ ಇನ್ನೂ ಸಾಲ ಹರಿದಾಗಿಲ್ಲ ನಾವು.
ಅಯ್ಯ ಹೌದು ಬಂದ
ಹಾ ಬಂದಾಳಿ ನೋಡಿ.
ಯವ್ವ ಕೂಟಿದಾಗ ಇದ್ರ ಕುತ್ತಿಗೆ ಹೆಚ್ಚಬಾರ್ದನ?
ನಿನ್ನ ಕುತ್ತಿಗೆ ಮತ್ತ ನೋಡ ಇವ ಅಣ್ಣ ಹೆಂಗಂತ ನೋಡ ಯಾಕ.
ಹಾ ಇದೇ ನೋಡು.
ನೋಡ ಹೆಂಗಂತ
ಹಾ
ಅಲ್ಲ ಇದು ಹಿಂಗ್ ಗುಂಡ್ ದ್ವಾರದಾಗ ನಿಂಗ್ ಅಕ್ಕ ನನ್ಗೆ ಗೊತ್ತಿತ್ತ
ನೋಡ ಹೆಣ್ಣು ಮಕ್ಳಿಗೆ ಮಾತಾಡೋದು.
ಹ್ಮ್
ನನ್ಗ?
ಅದೇ
ಅಲ್ಲ,
ಹ್ಮ್
ಇದೊಂದ್ ಹುಟ್ಲಿಕ್ಕೆ ಮರ್ತನ ಮೇಲೆ ಇದನ್ನ ಯಾಕೆ ನಾನು?
ಹೆಣ್ಣು ಮಕ್ಳಿಗೆ ಕುತ್ತಿಗೆ ತೂತಿದ್ರಂತ.
ಹೌದು, ನಿನ್ ನೀನೇ ನಿನ್ನ ಇರ್ದಿತ್ತು, ನೀನೇ ಒಬ್ಬನೇ.
ಹಾ ಇಸ್ರಿಗೆ ಬೆಂಕಿ ಹಚ್ಚಿ ಬಿಟ್ಟಾಳ ಇಲ್ಲಿ ಬಂದು.
ಹ್ಮ್ ಹೌದು, ನಾನೇ ಬೆಂಕಿ ಹಚ್ತೀನಿ, ನೀನೇ ಹಚ್ಚಿದಾವ ಎಲ್ಲ ಒಟ್ಟು.
ಏ ನೀನೇ ಮಾಡಾಕಿದ್ರ ಕುತ್ಕೊಂಡು ಫೋನ್ ಹಚ್ಚಿ ಫೋನ್ ಹಚ್ಚಿ ಹಚ್ಚಿ.
ಹ್ಮ್ ಹೇಳ್ತೀವಿ ನೋಡು ಎಲ್ಲಿ ಎಟ್ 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 ಬಂಗಾರ ಮಾಡಿ ಹಾಕಿ ಎಡ್ತಿಗಿ.
ಏ ನಿಮ್ಮ ಮಾವ ಚಲೋ ಅದ ಮಾವ ಹೇಳಲ್ಲ, ಫೋನ್ ಮಾಡಿ ಕರ್ಕೊಂಡ್ ಹೋಗ ನಿಕ್ಕಿನ ಬಂದು.
ಹ್ಮ್ ಹ್ಮ್ ಇಕ್ಕಿ ನೋಡಿ ಇಕ್ಕಿಗೆ ನಾ
ಅದೇ
ಹಾ ಬೇಷದ
ಹೋಗ ಕೊಡಲ್ತನ ಹೋಗುದ್ ನೋಡ್ ಸಾಚಿ.
ಗಂಡ ಸರ್ವಿಸ್
ಹ್ಮ್
ಯಾಕಿನ
ಕೊಟ್ಟ ಅದಕ್ ಮಾತಾಡ್ತಾಳೆ ನಮ್ಮನ್ನ ಬಾಯಿ ಉದ್ದ ಬಿಟ್ಟು
ಹ್ಮ್
ಬಡ್ತಾ ಅಲ್ಲ ಬಡ್ತಾ ಬಡ್ದ್ ಕೈ ಕಾಲ್ ಕಟ್ಟಿ ಹೊತ್ಕೊಂಡ್
ಬಿಟ್ಟು ಬಿಟ್ಟು.
ಹ್ಮ್ ಕೈ ಕಾಲ್ ಕಟ್ಟಿ ಹೋತ ಸೋತೊಂದತಾನ.
ಹೋಲಾಕ.
ಅದ ಅಂಜಿಕೆ ಯಾರಿಗ ಅನ್ಸ್ತಾಳ?
ಹ್ಮ್ ಹೌದು ಹೌದು ಹೌದು
ಅವ್ರ ಮನ್ಯಾಗ ಅತ್ತಿ ಮಾವ ಅನ್ಸ್ತಾಳೆ, ಗಂಡಗ ಅನ್ಸ್ತಾಳ.
ಯಾರಿಗೇನಂಗಿಲ್ಲ.
ಅಂಜುದಿಲ್ಲ.
ಹ್ಮ್ ನಮ್ಮ
ಹ್ಮ್
ಅಲ್ಲ ನಮ್ಗ ಹಿಂಗ್ ಮಾತಾಡ್ತಾಳ ತಂದೆ
ಮನ್ಯಾಗ ನಮ್ಮ
ನೀ ಸುಮ್
ತಾಯಿ.
ಮನ್ಯಾಗ ಗಂಡು ಬೀಗ
ಕುಂದ್ರ ಬಾಯಿ ಮುಚ್ಕೊಂಡು ಅನೇನೇನ್ ಮಾತಾಡ್ಕೊಬೇಡ, ಸೀದಾ ಕ್ಯಾನಲ್ ರೊಕ್ಕ ಕೊಡು ನೀ.
ನಂಬಲ್ಲಿ ರೊಕ್ಕಿಲ್ವಾ?
ಹ್ಮ್ ರೊಕ್ಕ ರೊಕ್ಕ ನಾ ಬಿಡ್ ನೀನ್ ಕುತ್ತಿಗೆನಾಗ ಇಚ್ಚೇನು
ಹಾ ಇಟ್ಟಿಗೆ ಬೇಕಾದಂಗ ಇಟ್ಟು, ನಮ್ಮಲ್ಲಿ ರೊಕ್ಕನೇ ಇಲ್ಲ,
ನೋಡ ಅಯ್ಯಕ್ಕ ಈಕಿ ಎಟ್ರ ಮಾಡ್ತಾ ಅವ್ವ.
ನೀ ಏನು ಕೇಳ್ಬೇಡ, ಅಪ್ಪನ ಕೇಳ ಸುಮ್ ಕುಂದ್ರ.
ಒಂದ್ ರೂಪಾಯಿ ಇಲ್ಲ ನಂಬಲ್ಲಿ. ಅಪ್ಪನ್ ಕೇಳ್ರಿ ನಿಮ್ಮ ಅಪ್ಪಗ
ಹ್ಮ್ ಅಪ್ಪನ್ ಕೈ ಸಂಜೆಕ್ ಹೋಗಮ್ಮ.
ಆಪ ಕುಡ್ಕೋತ ಅಡ್ಯಾಡ್ತಾಳ
ಆಯ್ತ.
ಬಾಳ
ಅಲ್ಲಿ ಹೋರಿ ಅಪ್ಪನ
ಹ್ಮ್
ಸಂತೋಷ ನೋಡು. ನಿಮ್ಮ ಅಪ್ಪನ್ ಕೇಳಿ ಕೊಟ್ರ ತಗೊಂಡ್
ಮೇಲೆ.
ಕೇಳ್ತೀವ ಅಪ್ಪನ
ಹೋಗ್ಬಿಡ್ರಿ.
ಹಾ ಕೊಟ್ರು
ಕೇಳ್ತೀವ.
ಆಗ ಹೊಲ ಇರ್ದ ಅಪ್ಪನ ಹೆಸರ್ಲೆ ಐತಿ.
ಅಪ್ಪನ ಮೇಲೆ. ಅಪ್ಪನ ಬರೀ ಬದಕ್ ಬದಕ್ ಮಾಡ್ಕೊಂಡ್
ಹಾ ಅಪ್ಪನ್ ಕೇಳಮ್ಮ, ಯಾಕ
ಹೌದಿಲ್ಲ?
ತಿಂದಾನ ಅಪ್ಪನ ಬಾಳೆ ಚಂದ ಬಾಳೆ ಮಾಡ್ಯಾನ.
ಅಪ್ಪನ್ ಕೇಳಮ್ಮ. ನಾಳೆಗೆ ಅಕ್ಕನು ಬರ್ತಾ
ಹಾ
ಹಾ
ಏನಾಗಿದ್ದಾಗಲಕ್ಕ. ಹ್ಮ್
ಹೋಗ್ತಿರ್ ಕುಂದ್ರಿ ನಿಮ್ಮ ಅಪ್ಪನ ಮುಂದ್ ಹೋಗಿ.
ಬರೇ ಅಪ್ಪನ ಬರೀ ಚಂದ ಸಂಸಾರ ಮಾಡ್ಕೊಂಡ್ ತಿಂದಾನ.
ಕುಂದಿರ್ತೀವ ಅಪ್ಪನ್ ಮುಂದ. ಅಯ್ಯ ನೀ ಬಿಡು, ನೀ ಅದ್ ಹೇಳ್ಕೊಬೇಡ ನಮ್ ಜೋಡಿ.
ಹಾ ಓದ್ತದ ಹೋಗವ.
ಹ್ಮ್ ನೀ ಶಾಣೆ ಅದಿ ಹೋಗ್ಯಪ್ಪ.
ನೀನು ಆಡ್ದಿಯಲ್ಲಪ್ಪ.
ಹಾ
ರೇ
ನಾಳೆ ಮಕ್ಳಿಗೆ ನೀ ಕೊಳ್ಳಾರ ಕಳ್ಸಿ, ನಾಳೆ ಅವ್ರು ಬಂದ್ ಏನು ಕೇಳಂಗ ಇಲ್ಲ ನೋಡೋಣಲ್ಲ.
ಹ್ಮ್ ಬರೇ
ಹಾ ಕೇಳ್ತಾರ ಇಲ್ಲ ನಿಮಗ್ ಕೇಳ್ತಾರ.
ಹಾ
ಹೇಳ್ತಿ ಹೇಳ್ತಿ ತಾಯಿ ಹೇಳ್ತಿ. ಒಂದಿನ ಅತ್ತಂಗಿಯರ್ ಊರಿಗೆ ಕೊಬ್ಬರಿ ಕುಬ್ಸ ತರದು, ಒಂದಿನ ಹೆಂಗದಿ ತಂಗಿ ಅಂತ ಬರೋದು. ಮಾತ್ ಹೇಳ್ತಾನ, ಮಾತ್ ಎತ್ತಿರ ನೀವು ಎಂಟ್ ಲಕ್ಷ ಕೊಟ್.
ನಿಮಗ್ ಕೊಟ್ಟು ಕೊಟ್ಟು ಅಳಗಾಲ ಕೂತೇ ನಾವಿಲ್ಲಿ
ಹ್ಮ್ ನಡಿ, ದೇಶದ ಮ್ಯಾಗ ಅಣ್ಣ ಅದಾನ, ಅಣ್ಣದೇರ್
ಯಪ್ಪ
ಅಲ್ಲ ಮನಕ್ಕೆ ಅಲ್ಲ ಇಲ್ಲೇ ನೋಡಕ್ ಗಾಪನ ಹೆಂಗ್ ಕೂತಾರ ಇವ್ರಿಬ್ರು, ಹೆಂಗ್ ಹಚ್ತಾರ ಅಕ್ಕ.
ಅದಾರ, ನೀನಂತ ಅಣ್ಣ ಎಲ್ಲಿ ಇಲ್ಲ. ಅಯ್ಯ ಹೌದು ಗಪ್ಪನ. ಹ್ಮ್ ಈ ಶಟ್ಕೊಂಡ್
ಕೆಟ್ಕೊಂಡ್ ಕೂತಾಳ ಆಕಿ
ಹಾ ಸಟ್ಕೊಂಡ್ ಕೂತಾಳ.
ಕೂತಾಳ ನೀ ಮಾಡದಕ್ಕ, ನೀ ಮಾಡದಕ್ಕ.
ಹಾ ನಿಮ್ ಅಂತಾರ ಇದ್ದಿದ್ದಕ್ಕ.
ನೀವ್ ಕಲ್ಸಿರಿ ಹಂಗ ಸಟ್ಕೊಂಡ್ ಕೂತಾಳ ಆಕಿ.
ಹಾ
ಹ್ಮ್
ಹಿಂಗ್ ಮಾ ನೀ ಹಿಂಗ್ ಮಾಡು ನಾ ಹಿಂಗ್ ಮಾಡ್ತೇವೆ ಅಂತ ಹೇಳಿ ಅಲ್ಲಿ
ಕಲಿಸ್ತಾರ.
ಹ್ಮ್
ಹಾ
ಮಾತಾಡ್ಕೊಂಡ್ ನಾಟಕ ಮಾಡ್ಕೊಂಡ್ ಬಂದಿರಿ.
ಮಾತಾಡ್ಕೊಂಡ್ ಬಂದಾರ. ನಾ ಅತ್ತಂಗ ಮಾಡ್ತೀನಿ ನೀ
ಹಾ
ಬೆಂಗಳೂರಾಗ ದೂರ ಬರ ನನ್ನ ಮಗಳು ಇರ್ತಾಳ, ಒಂದ್ ಪಿಸಿ ಉಳ್ಳಾಗಡ್ಡಿ ಒಯ್ಬೇಕು, ಒಂದಿಟ್ಟು ಬಾ ಒಂದ್ ಗೊಂಚಲ್ ಬಾಳಿಗ್ ಒನಿ ಒಯ್ಬೇಕು, ಶೇಂಗಾ ಒಯ್ಬೇಕು, ಒಂದಿಟ್ರ ಕೇಳ್ತೇನ್ ನೀನು?
ಎಲ್ಲ ರಗೂಡ ರಗೂಡು ಕೊಟ್ಟಿವಿ ಹಳೆವ ನಿಮಗ.
ಹ್ಮ್ ಫೋನ್ ಹಚ್ಚಿನ ಅರೆ ಆರಾಮ್ ಅದಿರಿ ಯಾವ ಅಂತಿದ ಮಾತ್ ಹೇಳ್ತಿ.
ಇಂತ ಟ್ರಾಕ್ಟರ್ ನೋಡ, ಅಂತ ಟ್ರಾಕ್ಟರ್ಗಳು ತುಂಬಿ ಕಳ್ಸಿವಿ,
ಹ್ಮ್ ಹೌದು
ಅಯ್ಯಯ್ಯವ್ವ ಎಷ್ಟ್
ಕೊಟ್ಟೆ ಇಲ್ಲ ಅಂತೇಳಿ.
ಹೌದು ಅವ್ವ, ರಗಡ್ ಟ್ರ್ಯಾಕ್ಟರ್ ತುಂಬ ಕಳ್ಸಾತ್ ನೋಡ್ರಿ.
ಮಂದಿ.
ಮತ್ತ ಅಡೇನೋ ತಿಜೂರಿ ಸಾಮಾನ ಅಂತ ಇಂತ ಎಂತ ಅಡೆ.
ಹ್ಮ್ ಅದನ್ನ ಹೇಳ್ಬೇಡ ನಮ್ಗ, ಅದನ್ನ ಹೇಳ ಮರ್ಸ್ಬೇಡ, ನಮ್ ಸೀದಾ ಬೇಕು.
ಯಾವ ಮಾಮಾರ್ ಬಂದ್ರಲ್ಲ ಹೊಲಕ್ಕ, ಯಾಕೆ ಫೋನ್ ಹಚ್ಚಿದ್ದೇನೆ ಮಾಮಾರಿಗೆ?
ಹ್ಮ್ ಮತ್ತ ಹಚ್ಚಿದ್ದಿ ಮತ್ತ.
ಅಯ್ಯವ್ವ ಬಂದ್ರ ಇಬ್ರು ಬಂದ್ರಲ್ಲ, ಸಣ್ಣ ಮಾಮ ದೊಡ್ಡ ಮಾಮ. ಫೋನ್ ಯವ್ವ ಯಪ್ಪ.
ಆದ್ರೂ ಬಾಳ ಬೆರಿಕೆ ಅವ ಹೆಣ್ಮಗಳು.
ಹಾ ಹಗುರಿಲಿಕ್ಕೆ ಈಕೆ ಫೋನ್.
ಹ್ಮ್ ಮತ್ತ ಹಂಗ ಬಿಡ್ತೀನಿ ನಿಮ್ಮನ ಹಂಗ.
ಯಾಕ ಮಾಮ ಅಕ್ಕೇನ ಕ್ಯಾನಡಕ್ಕ ಇಸ್ಕೊಂಬಾತ್ ಕಳ್ಸಿರಿ ಏನ?
ಅಲ್ಲ, ಯಾರು ಕೊಟ್ಟಿದ್ದಾರೆ ಯಾರಿಗಾರ ಹಿಂಗ್ತದ ನಾವು?
ಅದ ಹೇಳಿದ್ರೆ ಕೇಳ ಜಗಳ ತಗೊಂಡ್ ನಿಂತಾಳ.
ಏ ಬಿಡು, ನೀನು ನಾಟಕ ಮಾಡ್ಕೊಂಡ್ ಬಂದೆ ನೀ ಹೇಳಾಕ. ಈಕಿನ ಈಕಿನ ಬಿಟ್ರ ಆಯ್ತಲ್ಲ, ನಾನು ಹೊಲ್ದೂರ್ ಹಾಕ್ಬೇಕು. ಇವನು ನಾಟಕ ತಗದ, ಈಕಿ ಅವನು ನಾಟಕ ತಗದ, ಅಣ್ಣನ್ ತಗದಾನ.
ಏ, ಅದು ಮಂದಿ ಕೊಟ್ಟಿದ್ದು ಹಿಂಗುದಲ್ಲ ಅದು.
ಹ್ಮ್ ಬಿಡು, ನೀ ಇಲ್ಲಿ ಬಂದ್ ಹೇಳೋದು ಬಿಡು ಇಲ್ಲಿ.
ಅಂತ ದುಡಿಬೇಕು, ದುಡಿಬೇಕು, ಬೆವ್ರ್ ಬರಂಗ ದುಡ್ದು ಕೇರಿ.
ಹ್ಮ್ ಆ ಪುರಾಣ ಕೇಳಾಕ್ ಕರ್ಸಿಲ್ಲ ಇಲ್ಲಿ ಬಂದ್ಬಿಟ್ಟೆನ, ಎಲ್ಲದಕ್ಕೂ ಎಲ್ಲದ್ರಾಗ ಇರ್ಲಿ ಅಂತ. ಈಕಿನ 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 ಕುತ್ತಿಗೆ ಗಿಚ್ಚೆ ಹೋತಿನ.
ಯವ್ವ ನೀನೇ ಫೋನ್ ಹಚ್ಚಿ ಕರ್ಸಿ ನಿನ್ ಗಂಡನ.
ಹ್ಮ್ ಕರ್ಸ್ತೀನಿ ಮತ್ತ, ಬಿಡ್ತೀನಿ ಅಂದೆ ನಾನು.
ಈಗ ಇರೋಲಕ್ಕ
ಅಲ್ಲಿ ಕೇಳ ಮೊದಲು.
ಈಗ ಇರೋಲಕ್ಕ ಯಾರ್ ಕೊಟ್ಟಿದ್ದು ಯಾರಿಗೂ ಹಿಂಗುದಿಲ್ಲ. ನಡಿ, ಇರ್ಲಿ ಸಾಕು, ಶಾಣೆಕಾದಿ.
ಅಯ್ಯ ಇದು ಬಂದ ಬಿಡ್ತ ನೋಡ ಅಯ್ಯಕ್ಕ, ಎಲ್ಲದ್ರಾಗ ಆಟ ಬಂದ ಬಿಡ್ತೈತಿ ಇದು. ಇದು ಬಂದ್ ಎಲ್ಲಾ ಕಡೆ ಅಡ್ನಾಡಿ ಮಾಡ್ದ ಇದು. ಬರ್ರಿ ಬರ್ರಿ.
ಯಾಕ ತಪ್ಪಾಗೈತೆ ಅವದಿನ ಕಾಲ್ ಹಿಡ್ಕೋತೀನಿ.
ಇದೇ ಇಟ್ಟಿದೆ ಇನ್ನೇಮ್ ನಿಮ್ ಮನಿ ಕಾಲಿಡಲ್ಲಪ್ಪ ಸಾಕು, ಇನ್ನೇನ್ ಬರುದೇ ಇಲ್ಲ ನಾನು.
ಅಲ್ಲಲ್ಲ ಇರ್ಲಕ್ಕ ತಪ್ಪಾಗ್ಯದ ಕಾಲ್ ಹಿಡ್ಕೋತೀನಿ, ನೀ ಹಂಗ ಕದನ ಮಾಡಕ್ ಹೋಗ್ಬೇಡ.
ನಾ ಬ
ಅವ್ರ ಸುಮ್ ಹಾಕದಾರ ಸುಮ್ ನಿಂತಾರ. ಅದು ನಾಳೆ ಕ್ಯಾನಲ್ದು ಬಿಲ್ ಬರ್ಲಿ, ಬಿಲ್ ಬಂದ್ರೆ ನಾಲ್ಕು ಮಂದಿ ಕರೆಸ್ತೀನಿ ನಿಮ್ಮನ್ನ. ಕರೆಸಿ ಈಗ ಒಂದೊಂದ್ ಸೀರೆ ತಂದು ಅರ್ಧ ತೊಲಿ ಹಾಕ ಒಂದೊಂದ್ ತೊಲಿ ಹಾಕ್ತೀನಿ ನಾಲ್ಕು ಮಂದಿಗೆ. ಸೀರೆ ಉಡ್ಸಿ ಕಳ್ಸಿನ ಅಂತ ಚಂದ ಖುಷಿಲಿಂದ ನಕ್ಕೋತ ಹೋಗ್ಬಿಡ್ರಿ ಅವ ಕಾಡ್ಬೇಡ.
ನೋಡ ಅಯ್ಯಕ್ಕ ಹೆಂಗಂತ ನೀವ ಅಣ್ಣ.
ಹಾ ಹಿಡ್ತಾನೆ ಟಾರ್ಗೆಟ್
ಹಾ
ಕಾಲ್ ಹಿಡ್ಕೊರ್ಲ ಬಡಗನ.
ಈಗಿದ್ರ
ಇಡ್ತಾನೆ ಇಟ್ಟಾರ ಹಿಡಿದ್ ನೋಡಿ ಈಗ ಮತ್ತ ಬಂಗಾರ ಹಾಕ್ಯ ಸೀರೆ ಉಡ್ತಾನಂತ.
ಅಂದ್ರ ಇವ್ರು ಬಿಡಂಗಿಲ್ಲ.
ಯವ್ವ ಯಪ್ಪ ಕಾಲ್ ಹಿಡ್ಕೊಹಾಕಿದ್ ಮೊದಲ.
ಹ್ಮ್ ನೋಡು ಹೆಂಗ ತೋಡ ಅವ್ವ.
ಹೆಣ್ಣು ಮಕ್ಳು ಶಾಂತಿ ಇರ್ಬೇಕಕ್ಕ.
ಹ್ಮ್
ನೀವ್ ಹಂಗ್ ಮಾಡಿದ್ರಿ ಅಂದ್ರ ಮತ್ತ ಹಂಗ್ ಮಾಡ್ಬೇಡ ಅಯ್ಯವ.
ಬ್ಯಾಡ ಹೇಳಪ್ಪ ಬ್ಯಾಡ, ನಿಮ್ ಮನಿಗೆ ಇನ್ನೇನ್ ಬರುದೇ ಇಲ್ಲ ನಾನು. ಇದನ್ನ ಹೇಳಕ್ ಹೋಗ್ಬೇಡ ನನಗ.
ಹೇಳಾಕತ್ತಿರಲ್ಲ ಕಾಲ್ ಹಿಡ್ಕೋತಿ ಅಂತ ಕಾಲ್ರ ಬೀಳಿ ಏನ ಕಾಲ್ರತ್ತ
ಹಾ
ಗೊತ್ತಾಗ್ಯದವ ನಿನಗ ಹೇಳಾಕತ್ತೀನಿ ನಾನು. ನಾಳೆ ಬಂದ ಗಣ್ಯಾಗ ಕ್ಯಾನಲ್ ರೊಕ್ಕ ಬಂದ ಗಣೆ ನಿಮ್ ಹೆಸರು ಕರೆಸಿ ಬಂಗಾರ ಹಾಕ್ತಿರ್ತ ಖುಷಿಲಿಂದ ಹೋಗ್ಬಿಡ್ರಿ.
ಇಲ್ ಬಿಡಕ್ಕ, ಕಾಲ್ ಬಿದ್ದ ನಾನು ಹಂಗಾರ ಇದು ಮಾಡಮ್ಮಕ್ಕ, ಏನ್
ಆಯಕ ಕೇಳ್ತದಿಲ್ಲ?
ಆಯ್ತಳಪ್ಪ, ಏನಾರ ಮಾಡ್ರಿ.
ಮಾಡುದ ಅಣ್ಣನಾರ ನೋಡಮ್ಮಕ್ಕ.
ಈ ಹೆಣ್ಮಕ್ಳು ಚಟ್ಕೊಂಡ ನಿಂತು ಬಿಟ್ಟಾಳ, ಏನ್ ತಲ್ಯಾಗ ಹುಳ ಬಿಟ್ಟಿ ಏನ್ ಯಾರಿಗ್ ಗೊತ್ತು, ಗಪ್ಪನ ನಿಂತು ಬಿಟ್ಟಾಳ.
ಹ್ಮ್ ಏನ್ ಹುಳ ಬಿಡಕೋಲ್, ನಾ ಏನ್ ಹುಳ ಬಿಡಕೋಲಿ.
ಮಾತಾಡ್ಸಿದ್ರು ಮಾತಾಡವಳು.
ಹ್ಮ್ ಮತ್ ಬರ ಕೊಡು ಕೊಡ್ಬೇಕ್ ಹೆಣ್ಣು ಮಕ್ಳಿಗೆ.
ಅಷ್ಟು ಸಟ್ಕೊಂಡ್
ಇರ್ಲಿ ಹೇಳ, ಕೊಡ್ತೀನಿ
ಹ್ಮ್
ಕುಂತಾಳ ಆಕಿ.
ಅಂತ ಹೇಳ್ತೀನಿ ಚಟ್ಕೊಂಡ.
ಮಾತ್ ಎತ್ತಿರ ಬಿಷರೇ ಅದನ್ನ ಅದನ್ನ ಹೇಳ್ತಿ.
ಇರ್ಲಿ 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 ಇರ್ಲಿ, ಸಂಭಾಳ್ಸ್ಕೊಂಡ್ ಹೋಗು.
ಹ್ಮ್
ಹೆಣ್ಮಕ್ಳು ಉಸಿರು ಅನ್ಬಾರ್ದು.
ಹ್ಮ್ ನಾಳೆ ಮೀನಾಕ್ಷಕ್ಕನು ಬರ್ತಾಳ ಅಕ್ಕ, ಉಸ್ರು ನಾಲ್ಕು ಮಂದಿಗೆ ನಾಲ್ಕು ಮಂದಿಗೆ ಮಾಡ್ಬೇಕ್ ನಮಗ.
ಹಾ ಬರ್ಲಿ ಈ ನಾಲ್ಕು ಮಂದಿಗೆ.
ಹ್ಮ್ ಹೇಳಿ ನೋಡು.
ಹಾ ಹಾ ನಾಲ್ಕು ಮಂದಿ ಬರ್ತೀನಿ,
ಹ್ಮ್
ಹೇಳು ನಿಮ್ಮ
ನಾಲ್ಕು ಮಂದಿ ಬರ್ತೀನಿ. ಯಾಕ ಇಸ್ರಿಗೆ ಒಂದೊಂದ್ ತಲೆ ಹಾಕ್ತೀನಿ, ಸೀರೆ ಉಟ್ಕೊಂಡ್ ಹೋಗ್ಬಿಡ್ರಿ.
ಹ್ಮ್ ಹಾಕುವ ಕಾಲ್ ಬಿಡು ಮತ್ತೆ.
ಹಾ ಬೀಳ್ತೀನಿ ಕಾಲ್ ಬೀಳ್ತೀನಿ.
ಬೇಡಪ್ಪ ಬೇಡ ಬಿಡು ಬಿಡು ಸಟ್ಕೊಂಡ
ಏ ಇರ್ಲಿ ಬೇಡ ಯವ್ವ.
ಹ್ಮ್ ದೊಡ್ಡ ಅಕ್ಕಗೂ ಬಿಡು, ದೊಡ್ಡ ಅಕ್ಕಂದು.
ಬಿಡು.
ಏ
ಹ್ಮ್ ನೋಡಮ್ಮ ಈಗ ನೋಡ, ಈಗ ಮುಕ್ಳ ನೀರ್ ಬಂದು ಅಕ್ಕ ಅವ್ರಿಗೆ.
ಹೆಂಗದ ನೋಡು. ಅಲ್ಲ, ಇಲ್ಲ ಇವ್ರು ಬಿಡುದಿಲ್ಲ, ಮತ್ತ ಮ್ಯಾಗ ಹೋಗ್ಯಾರಂತ ಹಂಗ್ ಮಾಡಿದ್ರು ಅವ್ರು.
ಹಾ ಮಾಡಿದ್ರು ನೋಡಿ ಅಕ್ಕ ಸುಮ್.
ಏನ್ರ ತಿಳ್ಕೊರಿ ಏನ್ರ ತಿಳ್ಕೊರಿ.
ಹ್ಮ್ ಹ್ಮ್ ನೋಡು ಹೆಂಗದಾರ.
ಏನ್ರ ತಿಳ್ಕೊರಿ ಯವ್ವ, ಒಟ್ ಖುಷಿಲಿಂದ ಹೋಗ್ಬಿಡ್ರಿ, ಬಂಗಾರ ಮಾಡ್ಕೊಂಡು ಸೀರೆ ಉಟ್ಕೊಂಡು.
ಹ್ಮ್ ಆಯ್ತ್ ಹೇಳಪ್ಪ. ಹ್ಮ್ ನಮ್ ಚಲೋ ಚಲೋ ಸೀರೆ ಬೇಕು.
ಹಾ ನೀ ಅಂತ ಅಂತ ಅಂತವು
ಹ್ಮ್ ಹ್ಮ್
ನಿಮ್ಮನ್ನ ಅಂಗಡಿಗೆ ಕರ್ಕೊಂಡ್ ಹೋಕ್ಕೇವ, ನೀವ್ ಮನ್ಸಿಗೆ
ಅಂಗಡಿ ಕರ್ಕೊಂಡ್ ಹೋಗ್ತೇವಿ.
ಹ್ಮ್
ಬಂದದ್ ನೀವ್ ತಗೋರಿ.
ಹಾ ಹಾ ನೀ ನೀ ಎರಡ್ನೂರ್ ರೂಪಾಯಿ ದರ ತಗೋ, ಮುನ್ನೂರ್ ರೂಪಾಯಿ ಸೀರೆ ತಗೋ.
ಹಾ ಸೀರೆ ಚಲೋ ಚಲೋ ಯಾಕ ಅಂತವ್ರ ಆರಿಸ್ಬೇಡ. ಹ್ಮ್ ಅಕ್ಕ ಬಂದ ಬೆಂಗ್ಳೂರ್ಲಿಂದ ಚಂದನ ಆರಿಸ್ತಾ ಅಕ್ಕ.
ನೋಡಲ್ಲ, ಎರಡ್ನೂರು ಮುನ್ನೂರು ರೂಪಾಯಿದಾರ ತಗೋ.
ಹತ್ತ ಸೀರ ಐದು ಐದು ಸಾವಿರ ರೂಪಾಯಿ ಸೀರೆ ತಗೊಂಡ್ ಮುನ್ನೂರು ಅಂದ್ರೆ ಮತ್ತೆ.
ಹಾ ತಗೋ ಅಕ್ಕ, ನಾಳೆ ನೀನೇ ಹೋಗು ಬಟ್ಟೆ ಅಂಗಡಿಗೆ, ಎಂತವ್ರ ತರ್ತಾರ ಇವ್ರು, ನೀನೇ ಚಲೋ ತೊಂಬ.
ಹಾ ಸರಿ ತಗೋರಿ ಅಂದ್ರ.
ಹ್ಮ್ ಓಕೆ ಅಪ್ಪ ನಾವು.
ಓಕೆ ಅಪ್ಪ ನಾವ್.